ನಮಸ್ತೆ ಸ್ನೇಹಿತರೆ, ಇದೇ ಮೊದಲು ನಮ್ಮ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ತುಲಾರಾಶಿಯವರಿಗೆ ದೊಡ್ಡ ಎಚ್ಚರಿಕೆ, ಜನವರಿ ಇಪ್ಪತ್ತರ ನಂತರ ಈ ಮೂರು ಜನರಿಂದ ದೂರವಿರಿ, ತಪ್ಪಿದ್ರೆ ಜೀವನವೇ ತಿರುಗುತ್ತದೆ. ತುಲಾರಾಶಿಯವರೇ, ಈ ವಿಡಿಯೋ ನೀವು ಸ್ಕಿಪ್ ಮಾಡಿದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಜೀವನದಲ್ಲಿ ಆಗೋ ದೊಡ್ಡ ತಪ್ಪಿಗೆ ನೀವೇ ಕಾರಣರಾಗ್ತೀರಾ. ಜನವರಿ ಇಪ್ಪತ್ತರ ನಂತರ ಗ್ರಹಗಳ ಚಲನೆ, ಶನಿ ರಾಹು ಪ್ರಭಾವ, ನಂಬಿದವರಿಂದಲೇ ಮೋಸ ಸಾಧ್ಯ. ತುಲಾರಾಶಿಯವರ ಸ್ವಭಾವದ ಬಗ್ಗೆ ಎಲ್ಲರಿಗೂ ಒಳ್ಳೆಯದೇ ಮಾಡೋ ಸ್ವಭಾವ ತುಲಾರಾಶಿಯವರದು. ಬೇಗ ನಂಬೋ ಗುಣ ಈ ರಾಶಿಯವರದು. ಏನೇ ಕೇಳಿ ಏನೇ ಹೇಳಿ ಇಲ್ಲ ಅನ್ನೋಕೆ ಬರೋದೇ ಇಲ್ಲ ನಮ್ಮ ಈ ತುಲಾ ರಾಶಿಯವರಿಗೆ. ಇದನ್ನೇ ಜನ ದುರುಪಯೋಗ ಮಾಡಿಕೊಳ್ಳುತ್ತಾರೆ. ನಿಜ ತಾನೇ ನಾ ಹೇಳಿದ್ದು? ನಿಜ ಅನ್ಸಿದ್ರೆ ಹೌದು ಅಂತ ಕಮೆಂಟ್ ಮಾಡಿ. ಜನವರಿ ಇಪ್ಪತ್ತರ ನಂತರ ಏನು ಬದಲಾವಣೆ? ಶನಿ ದೃಷ್ಟಿ, ರಾಹುಕೇತು ಶಡೌನ್, ಸಂಬಂಧಗಳಲ್ಲಿ ವಿಷ, ಹಣದಲ್ಲಿ ಗೊಂದಲ, ಮನಸ್ಸಿಗೆ ಒತ್ತಡ. ಈ ಮೂರು ಜನರಿಂದ ದೂರವಿದ್ದು ಬಿಡಿ. ಮೊದಲನೇದು, ಸದಾ ನೆಗೆಟಿವ್ ಮಾತನಾಡುವವರು ನಿಮ್ಮ ಕಾನ್ಫಿಡೆನ್ಸ್ ಕುಗ್ಗಿಸುತ್ತಾರೆ, ನಿಮ್ಮ ಬೆಳವಣಿಗೆ ಸಹಿಸಲಾರರು. ಇವರಿಂದ ಮೊದಲೇ ನೀವು ದೂರವಿದ್ದರೆ ನಿಮಗೆ ಒಳ್ಳೆಯದು. ಎರಡನೆಯದು, ಅತಿಯಾಗಿ ಸ್ವೀಟಾಗಿ ಮಾತನಾಡುವವರು ಹಿಂದೆ ಲೆಕ್ಕ ಇರುತ್ತೆ, ಹಣ ಹೆಸರು ಬಳಕೆ ಮಾಡ್ತಾರೆ. ಇವರಿಂದ ಮೊದಲೇ ಎಚ್ಚರಗೊಂಡು ಇರಿ. ಮೂರು, ನಿಮ್ಮ ರಹಸ್ಯ ಕೇಳುವವರು. ನಿಮ್ಮ ದುರ್ಬಲತೆ ಅವರ ಆಯುಧವಾಗಿರುತ್ತದೆ. ಅವರು ನಿಮ್ಮನ್ನು ರಹಸ್ಯ ಕೇಳಲು ಬಂದರೆ ಆ ಸಮಯ ಬಂದಾಗ ನಿಮಗೆ ಹೊಡೆತವನ್ನು ಕೊಡುತ್ತಾರೆ. ಅವರಿಗೆ ನೀವು ರಿಯಲ್ ಲೈಫ್ ಎಕ್ಸಾಂಪಲ್ ಹಾಕಿ ಎಕ್ಸ್ಪ್ಲೇನ್ ಮಾಡಿಬಿಡಿ. ಅಪ್ಪ, ಅಮ್ಮ, ಸ್ನೇಹಿತ, ಆಫೀಸ್ ಹೀಗೆ ಏನಾದರೂ ಹೇಳಿ ಅವರಿಗೆ ಎಕ್ಸಾಂಪಲ್ ಆಗಿ ಕೊಟ್ಟು ಬಿಡಿ. ನಿಮ್ಮ ರಿಯಲ್ ಲೈಫ್ ರಿಯಲ್ ರಹಸ್ಯಗಳನ್ನು ಯಾವುದೇ ಕಾರಣಕ್ಕೂ ಹೇಳಲಿಕ್ಕೆ ಹೋಗಬೇಡಿ. ಇವರಿಂದ ನೀವು ಎಚ್ಚರಗೊಂಡಿರಿ. ತಪ್ಪು ಮಾಡಿದರೆ ಏನಾಗುತ್ತೆ? ಹಣ ನಷ್ಟವಾಗುತ್ತದೆ, ನಂಬಿಕೆ ಮುರಿಯುತ್ತದೆ, ಮನಸ್ಸಿಗೆ ನೋವು ಜಾಸ್ತಿಯಾಗುತ್ತದೆ, ಅವಕಾಶ ಕೈತಪ್ಪುವುದು. ಯಾರಿಗಾದರೂ ಈ ರೀತಿಯಾಗಿದ್ದರೆ ನನಗೂ ಹೀಗೆ ಆಯಿತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇನ್ನು ರಕ್ಷಣೆ ಹೇಗೆ ಮಾಡಿಕೊಳ್ಳುವುದು? ಜನವರಿ ಇಪ್ಪತ್ತರ ನಂತರ ತೀರ್ಮಾನ ತಕ್ಷಣ ಮಾಡಬೇಡಿ. ಸ್ವಲ್ಪ ಯೋಚನೆ ಮಾಡುವುದು, ಯೋಚನೆ ಮಾಡಿ ತೀರ್ಮಾನ ಮಾಡುವುದು ನಿಮಗೂ ನಿಮ್ಮ ಮನಸ್ಸಿಗೂ ಜೀವನಕ್ಕೂ ಒಳ್ಳೆಯದಾಗಿದೆ. ನಿಮ್ಮ ಹಣವನ್ನು ಯಾರಿಗೂ ಸಾಲ ಕೊಡಬೇಡಿ. ಎಲ್ಲರಿಗೂ ಕತೆ ಹೇಳೋಕೆ ಹೋಗಬೇಡಿ. ಗುರುವಾರ ಪ್ರಾರ್ಥನೆಯನ್ನ ಮಾಡಿ. ನೀಲಿ ಬಣ್ಣದಿಂದ ಸ್ವಲ್ಪ ದೂರವಿರುವುದು ನಿಮಗೆ ಒಳ್ಳೆಯದು. ತುಲಾ ರಾಶಿಯವರೇ, ನೀವು ದುರ್ಬಲ ಅಲ್ಲ, ನೀವು ಹೆಚ್ಚು ಒಳ್ಳೆಯವರು ಆಗಿದ್ದೀರಿ. ಈ ವಿಡಿಯೋ ನೋಡಿದ್ದೀರಾ ಅಂದರೆ ಆ ದೇವರು ನಿಮಗೆ ಎಚ್ಚರಿಕೆ ಕೊಟ್ಟಿದ್ದಾನೆ ಎಂದರ್ಥ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ತುಲಾ ರಾಶಿಯವರಿಗೆ ಮನಸ್ಸಿನ ಮೇಲೆ ಆಗುವ ಗುಪ್ತ ಪರಿಹಾರಗಳನ್ನು ನೋಡೋಣ. ತುಲಾ ರಾಶಿಯವರೇ, ಜನವರಿ ಇಪ್ಪತ್ತರ ನಂತರ ನಿಮ್ಮ ಹೊರಗಿನ ಜೀವನಕ್ಕಿಂತ ಮನಸ್ಸಿನ ಒಳಗೆ ನಡೆಯುವ ಯುದ್ಧಗಳೇ ಜಾಸ್ತಿಯಾಗುತ್ತವೆ. ಯೋಚನೆ ಜಾಸ್ತಿಯಾಗುತ್ತದೆ, ನಿದ್ರೆ ಕಡಿಮೆಯಾಗುತ್ತದೆ. ನಾನು ಏನು ತಪ್ಪು ಮಾಡ್ತಿದ್ದೀನಾ ಅನ್ನೋ ಡೌಟ್ ನಿಮಗೆ ಶುರುವಾಗುತ್ತದೆ. ಇದು ಶನಿ ಪರೀಕ್ಷೆ ಮಾತ್ರ. ತಾಳ್ಮೆ ಇಟ್ಟವನು ಮಾತ್ರ ಗೆಲ್ಲುತ್ತಾನೆ. ತುಲಾ ರಾಶಿಯವರಿಗೆ ಕುಟುಂಬದೊಳಗಿನ ಎಚ್ಚರಿಕೆ. ನಿಮ್ಮ ಮಾತಿಗೆ ಬೆಲೆ ಕೊಡುವವರು, ನಿಮ್ಮ ನಿರ್ಧಾರನ ವಿರೋಧಿಸುವವರು, ನೀನು ಏನೂ ಮಾಡಲಾರೆ ಎನ್ನುವವರು, ಅವರು ನಿಮ್ಮ ಶಕ್ತಿ ಕುಗ್ಗಿಸುತ್ತಾರೆ. ಎಲ್ಲರೂ ಶತ್ರು ಅಲ್ಲ, ಆದರೆ ಎಲ್ಲರೂ ನಿಮ್ಮವರು ಕೂಡ ಅಲ್ಲ. ಹಣದ ವಿಷಯದಲ್ಲಿ ತುಲಾ ರಾಶಿಯವರು ದೊಡ್ಡ ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ಜನವರಿ ಇಪ್ಪತ್ತರ ನಂತರ ಯಾರಿಗೂ ಹಣ ಸಾಲ ಕೊಡಬೇಡಿ. ಪಾರ್ಟ್ನರ್ಶಿಪ್ಗಳನ್ನು ತುಂಬಾ ಅವಾಯ್ಡ್ ಮಾಡಿ. ಒಮ್ಮೆ ಟ್ರೈ ಮಾಡಿ ಅನ್ನೋ ಮಾತಿಗೆ ಮೋಸ ಹೋಗಬೇಡಿ. ನಂಬಿಕೆ ಅಥವಾ ಬ್ಲೆಸ್ಸಿಂಗ್. ತುಲಾ ರಾಶಿಯವರ ಶಕ್ತಿ ನಂಬಿಕೆ, ಒಳ್ಳೆಯ ಮನಸ್ಸು. ಆದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಂಬಿಕೆ, ಒಳ್ಳೆಯ ಮನಸ್ಸು, ಎಲ್ಲರನ್ನೂ ನಂಬೋದು ನಿಮಗೆ ಅಪಾಯವಾಗಿದೆ. ಸೈಲೆನ್ಸ್, ಎಕ್ಸ್ಪ್ಲನೇಷನ್, ಮೌನವೇ ನಿಮ್ಮ ಕವಚವಾಗಿದೆ. ತುಲಾ ರಾಶಿಯವರಿಗೆ ದೇವರ ಸೂಚನೆಗಳು. ಈ ದಿನಗಳಲ್ಲಿ ಮರುಮರು ಒಂದೇ ಮಾತು ಕೇಳಿಸ್ತಿದ್ರೆ, ಕನಸಿನಲ್ಲಿ ಎಚ್ಚರಿಕೆ ಬಂದರೆ, ಮನಸ್ಸು ಇಲ್ಲ ಅಂತಿದ್ರೆ ಅದನ್ನು ಇಗ್ನೋರ್ ಮಾಡಬೇಡಿ. ಅದು ದೇವರ ಸೂಚನೆಯಾಗಿದೆ. ಈ ಸಮಯದಲ್ಲಿ ಮಾಡಬೇಕಾದ ಐದು ಕೆಲಸಗಳು. ಒಂದು, ಕಡಿಮೆ ಮಾತು ಆಡುವುದು. ಎರಡು, ಕಡಿಮೆ ನಂಬಿಕೆ ಇಡುವುದು, ಹೆಚ್ಚು ಕೆಲಸ ಮಾಡುವುದು. ನಾಲ್ಕು, ಪ್ರಾರ್ಥನೆಯನ್ನು ಮಾಡುವುದು. ಐದು, ನಿಮ್ಮ ಮೇಲೆ ವಿಶ್ವಾಸವನ್ನು ನೀವೇ ಇಟ್ಟುಕೊಳ್ಳುವುದು. ಇದನ್ನು ಫಾಲೋ ಮಾಡಿದರೆ ಎರಡು ಸಾವಿರದ ಇಪ್ಪತ್ತಾರು ಸೆಕೆಂಡ್ ಹಾಫ್ ನಿಮ್ಮದು.
ತುಲಾ ರಾಶಿಯವರ ಭವಿಷ್ಯ. ಈ ಕಷ್ಟದ ನಂತರ ಗೌರವ ಹೆಚ್ಚಾಗುತ್ತದೆ, ಹಣ ಸೆಟ್ಲ್ ಆಗುತ್ತದೆ, ನಿಮ್ಮ ಮೌಲ್ಯ ಅರ್ಥವಾಗುತ್ತದೆ. ದೇವರು ತಡ ಮಾಡ್ತಾನೆ, ಆದರೆ ನ್ಯಾಯ ತಪ್ಪಿಸುವುದಿಲ್ಲ. ತುಲಾ ರಾಶಿಯವರೇ, ನಿಮ್ ನೀವು ಹೆಚ್ಚು ಒಳ್ಳೆಯವರಾಗಿದ್ದಕ್ಕೆ ಜೀವನ ನಿಮ್ಮನ್ನು ಪರೀಕ್ಷಿಸುತ್ತಿದೆ. ಆದರೆ ನೆನಪಿಟ್ಟುಕೊಳ್ಳಿ, ಒಳ್ಳೆಯವರಿಗೆ ಗೆಲುವು ತಡ, ಆದರೆ ಶಾಶ್ವತವಾಗಿ ಗೆಲುವು ಸಿಗುತ್ತದೆ. ನೀವು ಇಲ್ಲಿಯವರೆಗೂ ಈ ವಿಡಿಯೋ ನೋಡಿದ್ದೀರಾ ಅಂದರೆ ಇದು ಕೇವಲ ವಿಡಿಯೋ ಅಲ್ಲ, ದೇವರು ನಿಮಗೆ ಕೊಟ್ಟ ಎಚ್ಚರಿಕೆ. ಇನ್ನು ಇಂಥ ತುಲಾರಾಶಿ, ಕುಂಭರಾಶಿ, ಧನುರಾಶಿ ಹಾಗೂ ಎಲ್ಲ ರಾಶಿಗಳ ನಿಜವಾದ ಸತ್ಯ ವಿಡಿಯೋ ಬೇಕಂದರೆ ಇದೀಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಆನ್ ಮಾಡ್ಕೊಳ್ಳಿ. ಯಾಕೆಂದರೆ ಮುಂದೆ ಬರುವ ವಿಡಿಯೋ ನಿಮ್ಮ ಜೀವನಕ್ಕೆ ಇನ್ನೂ ಹೆಚ್ಚು ಮುಖ್ಯ ಆಗಿರುತ್ತವೆ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ಇನ್ನೂ ಹೆಚ್ಚು ವಿಡಿಯೋ ಮಾಡಲು ಸ್ಫೂರ್ತಿ ನೀಡಿದ ಹಾಗೆ ಆಗುತ್ತದೆ. ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಏನಾದರೂ ಒಂದನ್ನು ನಮಗೆ ಕಮೆಂಟ್ ಮಾಡಿ. Thank you.